ಆಯ್ತು, ಇಲ್ಲ ಕೇಳ್ರಿ 2 ನಿಮಿಷ. BJP ಬೆಂಬಲಿತ
ಸರಿ, ಮಾತಾಡ್ರಿ.
ಇದನ್ನು ಹೋಗಿ ಫಾರೆನ್ಸಿಕ್ ಲ್ಯಾಬಿಗೆ ಕೊಡಿ. ನಿಮ್ಮವರೇ ಕೊಟ್ಟಿರೋದು ಇದು, ನಿಮ್ಮವರೇ ಕೊಟ್ಟಿರೋ ಇದು, ನಂದೆಲ್ಲ ತಪ್ಪು. ಆಯ್ತು, ಇದೆಲ್ಲ ಡೂಪ್ಲಿಕೇಟ್. ನಿಮ್ಮ ಬೆಂಬಲಿತದವರು ಇದು ತಗೊಳ್ಳಿ, ಇದು ತಗೊಳ್ಳಿ, ಇದನ್ನು ಫಾರೆನ್ಸಿಕ್ ಲ್ಯಾಬಿಗೆ ಕಳಿಸಿ.
ಅದು ಇದೆ ಇದೆ.
ಈಗ ಇವಾಗ ಗಲಭೆಗೆ ಪ್ರಚೋದನೆ ಮಾಡ್ತೀರಿ ಅಂತ ನೀವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ.
ಹೌದು,
ಪೊಲೀಸರು ಯಾಕೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತಾ ಇದ್ದಾರೆ?
ಓಡಿಸ್ಬೋದ್ರಿ, ಲಾಠಿ ಚಾರ್ಜ್ ಮಾಡಿ ಫೋರ್ ಮಾಡಿ ಅಂತ ನಮ್ಮೂರು ಹುಡುಗರ್ರಿ. ಒಂದು ನಿಮಿಷ ರೇ, ಒಂದು ನಿಮಿಷ
ಹೊಡೀರಿ ಅಂತ ಹೇಳ್ತಾ ಇಲ್ಲ.
ಪ್ರಚೋದನೆ ಕೊಡ್ತಾವ್ರೆ ಪೊಲೀಸರು, ಸುಮ್ಮನೆ ಕೇಸ್.
ಕೇಳ್ಕೊಳ್ರಿ, ಈ ಕೇಳ್ಕೊಳ್ರಿ 2 ನಿಮಿಷ. ನಾವು ಶಾಂತಿ ಪ್ರಿಯರು ಮಂಡ್ಯದಲ್ಲಿ. ಒದೆ ಇವ್ರು ಯಾರೋ ಆಚೆ ಬಂದವನು ಯಾವನು ಒದೆ ತಿನ್ನಲ್ಲಪ್ಪ. ನಮ್ಮೂರು ಹುಡುಗ ತಿಮ್ಮ ಬಮ್ಮ ರಮ್ಮ ಬೋರ ಅವನು ಒದೆ ತಿಂತಾನೆ. ಅದಕ್ಕೆ ನಾವೇ ಶಾಂತಿಯಿಂದ
ಯಾವ ರೀತಿ ಪ್ರಚೋದನೆ ಕೊಡ್ತಾವ್ರೆ ಗೊತ್ತಾ? ಪೊಲೀಸರಿಗೆ ಹೊಡೀರಿ,
ಅವ್ರಿಗೆ ಆಗ್ಬೇಕಾಗಿದೆ, ಅವ್ರಿಗೆ ಆಗ್ಬೇಕಾಗಿದೆ.
ಅನೌನ್ಸ್ ಮಾಡ್ತಾವ್ರೆ.
ಈಗೇನು ಈಗ ಶಿವರಾಜ್ ಅವರೇ 2 ನಿಮಿಷ. ನಾವು ಪೊಲೀಸ್ನವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದ್ವಿ, ಯಾರ ಮೇಲೂ ಲಾಠಿ ಚಾರ್ಜ್ ಮಾಡಬೇಡಿ, ನಮ್ಮೂರು ಹುಡುಗರು, ಅವ್ರಿಗೆ ತೊಂದರೆ ಆಗಬಾರ್ದು. ನಾವು ಅವ್ರಿಗೆ ರಾಜಕೀಯದ ಇದು ಏನೋ ಧರ್ಮದ ಅಮಲನ್ನು ತುಂಬಿ ಪ್ರಚೋದನೆ ಕೊಡ್ತಾವ್ರೆ. ಅವರು ಪೊಲೀಸವ್ರಿಗೆ ಹೊಡೀರಿ ಅಂತಲ್ಲ, ಕತ್ತಂಪಟ್ಟಿ ಹಿಡ್ಕೊಂಡು ತಳ್ಳಿ ಅಂತವ್ರೆ. ಯಾರು ಆಚೆಯಿಂದ ಬಂದಿರೋ RSS Bajrang ದಳದವರು. ನಾವು ಧೃತಿಗೆಡಬೇಡಿ, ಪ್ರಚೋದನೆ ಮಾಡಬೇಡಿ ಅಂತೇಳಿ ನಮ್ಮ ಪೊಲೀಸವ್ರನ್ನೇ ನಾವೇ ಆಡಳಿತಾಧಿಕಾರಿಗಳಿಗೆ ಹೇಳಿ ಹೊಡಿಬೇಡಿ, ಅವ್ರನ್ನ ಶಾಂತಿಯಿಂದ ಚದುರಿಸಿ.
ಶಾಂತಿ ಕೊಡ್ತಾ ಇಲ್ಲ ಅವರು, ಇನ್ನೂ ರೊಚ್ಚಿಗೇಳ್ತವ್ರ ಅವರು.
ಮೈಕು
ಅವರನ್ನ ರೊಚ್ಚಿಗೇಳಿಸ್ತಾ ಇರೋದು BJP JDS. ನನ್ನ
ಮೈಕ್ ಇದ್ ಮಾಡಿಸ್ಬೋದಲ್ವಾ ಸರ್? ಅಲ್ಲಿ ಮೈಕೆ ಹಾಕ್ಸ್ಕೊಟ್ಬಿಡವ್ರೆ,
ಇರಪ್ಪ 2 ನಿಮಿಷ. ಇಲ್ಲಿವರೆಗೂ ಶಾಂತಿ ಮಂತ್ರದಲ್ಲಿ ಶಾಂತಿ ಕಾಪಾಡಿ ಅಂತ ಹೇಳ್ತಾ ಇದ್ದೀವಿ. ಶಾಂತಿ ಬೇಡ, ನಮ್ಮ ಹುಡುಗರಿಗೆ ತೊಂದರೆ ಆಗಬಾರ್ದು ಅಂತ. ಕಾನೂನು ಏನಿದೆ ಅದು ಕೈಗೊಳ್ಳುತ್ತೆ ಮುಂದಕ್ಕೆ.
ಸರ್, ಒಟ್ಟಾರೆ ಹೇಳ್ಬೇಕಂದ್ರೆ ಮೂರು ಪಕ್ಷಗಳಿಗೆ ಇದು ಬೇಕು.
ನನಗೆ ಬೇಡ, ನನಗೆ ಬೇಡಪ್ಪ.
ಇಲ್ಲ, ಬೇಕಿದ್ರೆ ಅವತ್ತೇ ನಿಮ್ದೇ ಅಧಿಕಾರ ಇತ್ತು, ನಿಮ್ಮ ಇಂಟೆಲಿಜೆನ್ಸ್.
ನಾನು ಭಾರತದ ಬಾವುಟ, 2 ನಿಮಿಷ ಅರುಣವ್ರೆ, ನನ್ನ ನಿಲುವು ಒಂದೇ, ಭಾರತದ ಬಾವುಟ ಹಾಕಕ್ಕೆ ನನ್ನ ವಿರೋಧ ಇಲ್ಲ.
ಒಂದು ಸೆಕೆಂಡ್ ಸರ್, ಒಂದೇ second,
I am Indian, ಭಾರತದ ದೇಶ ಪ್ರೇಮಿ, I am A Hindu. ಈ ದೇಶದ ಸರ್ವ ಧರ್ಮಗಳನ್ನು ಪ್ರೀತಿ ಮಾಡೋನು. ನನಗೆ ಭಾರತದ ಬಾವುಟ ಹಾಕೋದಕ್ಕೆ ವಿರೋಧ ಇಲ್ಲ. ಭಾರತದ ರಾಷ್ಟ್ರ ಧ್ವಜವನ್ನು ಹಾಕೋದಕ್ಕೆ ವಿರೋಧ ಮಾಡ್ತಾ ಇರೋರು JDS.
ಒಂದು ನಿಮಿಷ ಸರ್.
ರಾಷ್ಟ್ರಧ್ವಜವನ್ನ ಬೆಳಗ್ಗೆ ಹಾರಿಸ್ಬೇಕು, ಸಂಜೆ ಇಳಿಸ್ಬೇಕು.
ಈಗ ಅದು ಗ್ರಾಮ ಪಂಚಾಯತಿ ಜಾಗ, ರೈಲ್ವೆ ಸ್ಟೇಷನ್ ಮುಂದೆ ಸರ್ಕಾರಿ ಜಾಗಗಳಲ್ಲಿ 24 ಗಂಟೆ ಆ ಥರ ಹೈಟ್ ಉದ್ದನೆಯದು ಆರ್ತಾ ಇದೆ. ಅದೇ ಇದರಲ್ಲಿ ಇಲ್ಲೂ ಆರ್ಲಿ ಬಿಡಿ ಅಂತ ನಾವು ಹೇಳಿದ್ದೀವಿ ಭಾರತ ದೇಶದ್ದು.
ಒಂದು ಧ್ವಜ ಸಂಹಿತೆ ಇದೆ ಹಾಸ್ಲಿಕ್ಕೆ. ಪ್ರಶ್ನೆ ಇರ್ತಕ್ಕಂಥ ನಿಮಗೆ ಅಲ್ಲಿ ಜಾಗದ್ದಲ್ಲ, ರಾಷ್ಟ್ರ ಧ್ವಜ ಹಾರಬೇಕು, ಬೇರೆ ಧ್ವಜ ಹಾರಬಾರ್ದು ಅಂತ ಅವಶ್ಯಕತೆ ಇದೆಯಾ? ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ತಾ ಇದ್ರಿ ನೀವು, ಜಾಗ ಬೇಕು ಅಂತ ಹೇಳ್ತಾ ಇದ್ರಿ.
ಈಗ ಫಸ್ಟ್ ಆಫ್ ಆಲ್ ಅಲ್ಲಿ ನೆಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಪಂಚಾಯತಿಯವ್ರದ್ದು ತಪ್ಪು, PDO ತಪ್ಪು, ಅವನ ಹತ್ರ ಅಧಿಕಾರನೇ ಇಲ್ಲ. ಆಯಿತು, ಮೀರು ಹೋಗಿದೆ, ಮುಂದಕ್ಕೆ ಹೋಗಿದೆ, ಕೊಟ್ಬಿಟ್ಟಿದ್ದಾನೆ, ಅಲ್ಲಿ ಧ್ವಜನೂ ನೆಟ್ಟುಬಿಟ್ಟಿದ್ದಾರೆ. ಆದರೆ ಸರ್ಕಾರಿ ಜಾಗದಲ್ಲಿ ಧರ್ಮದ ಪಕ್ಷಗಳು, ಈಗ ನಾನು ಕಾಂಗ್ರೆಸ್ ಪಕ್ಷ, ನಾಳೆ ಬೆಳಗ್ಗೆ ನಾನು ಹೇಳ್ತೀನಿ ನನ್ನ ಬಾವುಟ DC office ಮುಂದೆ ಜಾಸ್ತಿ ಜನ ಬರ್ತಾರೆ, ನನ್ನ ಪಕ್ಷದ ಬಾವುಟ ನಡಿ ಅಂದರೆ ಪರ್ಮಿಷನ್ ಕೊಡೋಕ್ಕಾಗತ್ತಾ? ನಾವು ಅಷ್ಟೇ ಹೇಳ್ತಿರೋದು. ಈಗ ಕನಕ ಸೇನೆಯವರು ಕೇಳೋರೆ, ದಲಿತ ಸೇನೆ, ದಲಿತ ಮುಖಂಡರು ಅಂಬೇಡ್ಕರ್ ಭವನ ಹಾಕ್ಬೇಕು ಅಂತ, ಯಾರು ಕೆಂಪೇಗೌಡ್ರದ್ದು ಹಾಕ್ಬೇಕು ಅಂತ ಇನ್ನೊಬ್ರು ಕೇಳೋರೆ, ಒಕ್ಕಲಿಗದ್ರು. ಈ ಥರ ಐದೈದು ಧರ್ಮ ಜಾತಿಗಳಿಗೂ ಒಂದೊಂದು ಹಾಕೋದು ಬೇಡ, ಅಲ್ಲಿ ಭಾರತದ ಬಾವುಟ ಆರ್ಲಿ ಅಂತ. ಭಾರತದ ಬಾವು ಈಗ ಕೇಳಿ ಬೆಳಗ್ಗೆ ಎಷ್ಟು ಅವರು ಕ್ರಿಮಿನಲ್ ಬುದ್ಧಿ ಹಾರಿಸ್ತಾರೆ ಅಂತ. ಸನ್ಮಾನ್ಯ ರಾಮಚಂದ್ರ ಅವರು, ಅಶೋಕ್ ಜಯರಾಮ್ ಅವರು ಒಪ್ಕೊಂಡು ಬಾವುಟನ ಕೆಳಗೆ ಇಳಿಸಿದ್ರು. ಯಾವುದನ್ನ? ಕೇಸರಿ ಬಾವುಟನ. ಭಾರತದ ಬಾವುಟನ ಮೇಲಕ್ಕೆ ಎತ್ತನಾದ್ರೆ ಅದಕ್ಕೊಂದು ಕರೆಂಟ್ ಕೊಡಬೇಕು, ಸ್ವಿಚ್, ಅದು ಆಟೋಮೆಟಿಕ್. ಆ ಕರೆಂಟ್ನ ಕಿತ್ಕೊಂಡು ಓಡೋಗ್ಬಿಟ್ರು. ಬಾವುಟ ಬಂದಮೇಲೆ ಏಯ್ ಬಾವುಟ ಕಿತ್ತಾಕ್ಬಿಟ್ರು ಕಿತ್ತಾಕ್ಬಿಟ್ರು ಅಂತ ಟಿವಿಲಿ ದೇಶಕ್ಕೆಲ್ಲ ಹಿಂದೂಗಳದ್ದು ಬಾವುಟ ಕಿತ್ತಾಕ್ಬಿಟ್ರು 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 ಅಂತ ಬಡ್ಕೊಳ್ತಾವ್ರೆ. ಭಾರತದ ಬಾವುಟ ಮೇಲಕ್ಕೆ ಹೋಗ್ಬೇಕಾದ್ರೆ ಕರೆಂಟ್ ಕೊಡಬೇಕು, ಆ ಕರೆಂಟ್ ವೈರ್ ಎತ್ಕೊಂಡು ಓಡೋಗ್ಬಿಟ್ಟವ್ರೆ. ಏನಿದು ನ್ಯಾಯ? ಭಾರತದ ಬಾವುಟ ಯಾಕೆ ಹಾಕಕ್ಕೆ ಬಿಡ್ತಾ ಇಲ್ಲ? ನಿಜವಾದ ದೇಶದ್ರೋಹಿಗಳು BJPಯವರು, JDS ಅವರು, ಇವರು ನಿಜವಾದ ದೇಶದ್ರೋಹಿಗಳು.
ಹೋಗಿದೆ, ಈಗ ಫರ್ದರ್ ಏನ್ ಮಾಡ್ತೀವಿ?
ಭಾರತದ ಬಾವುಟ ಹಾಕಲಿ, ಪ್ರತಿಯೊಬ್ಬ ಭಾರತೀಯನ ಹೆಮ್ಮೆ ಪಡುವಂಥ ತ್ರಿವರ್ಣ ಧ್ವಜ ಕೆರಗೋಡ್ನಲ್ಲಿ ಆರಲಿ. ನಿಮ್ಮ ನಿಮ್ಮ ತೇವಲಿಗೆ ಯುವಕರನ್ನ ಎತ್ಕಟ್ಟಿ ಹಳ್ಳಿಯಲ್ಲಿ ಅಸ್ಪೃಶ್ಯತೆಯನ್ನ ನಾಂದಿ ಆಡೋದಕ್ಕೆ ಜಾತಿ ಜಾತಿಗಳ ನಡುವೆ ಅಲ್ಲಿ ಎರಡಾಡ್ತಾವ್ರವರು. ನಾವು ಹೇಳಕ್ ಹೋಗ್ಬಾರ್ದು ಸುಮ್ಮನೆ. ಇದು mandya, ಅಲ್ಲೊಬ್ಬ ಇದಾನೆ ಕ್ರಿಮಿನಲ್ ಲಾಯರ್ ರಘುನಂದನ್, ಅವನ ತೇವಲಿಗೆ ಕೆರಗೋಡು ಹತ್ಕೊಂಡು ಉರಿತಾ ಇದೆ. ಅವನು ದುಡ್ಡು ಕೊಟ್ಟು ಬಾವುಟ ಹಾಕ್ಸಿ ಅವನು ಎಲ್ಲ ಅವನಿಗೂ ರಾಮಚಂದ್ರನಿಗೂ ಮುಂದಿನ JDS ಟಿಕೆಟ್ಗೆ ಪೈಪೋಟಿ. ಇವನು ನಾನೇ ಮುಂದಿನ JDS candidate ಅಂತ ರಘುನಂದನ್ ಬೋರ್ಡ್ ಹಾಕೊಂಡವನೆ, ರಾಮಚಂದ್ರ ನಾನು ಬೋರ್ಡ್ ಹಾಕೊಂಡವನೆ. ಅವರ ಪಬ್ಲಿಸಿಟಿಗೆ ಕೆರಗೋಡಿನ ಬಡವರನ್ನ ಯುವಕರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಅವ್ರುಗಳು ನೆಕ್ಸ್ಟ್ ಕ್ಯಾಂಡಿಡೇಟ್ ಹಾಕ್ಬೇಕು ಅಂತೇಳಿ ಅವರವರ ಪಕ್ಷದ ಕಿತ್ತಾಟನ ನಾನ್ ಮೇಲೂ ನಾನ್ ಮೇಲೂ ಅಂತೇಳಿ ಇಬ್ರು ಜಗಳ ಆಡ್ತಾ ಇದ್ದಾರೆ. ಅಲ್ಲಿ ಭಾರತದ ಬಾವುಟ ಇರಲಿ, ಭಾರತದ ಬಾವುಟ ಇರಲಿ. ನೀವು ಭಾರತದ ವಿರೋಧಿಗಳಾದ್ರೆ ಭಾರತದ ಬಾವುಟವನ್ನ ಹಾಕಕ್ಕೆ ಬಿಡಲ್ಲ.
ಸರ್,
ಈಗ
ಈಗ
ಇಷ್ಟೆಲ್ಲ
ಧ್ವಜಸ್ತಂಭ ತೆರವು ಮಾಡ್ತೀರಾ ಸರ್?
ಕಾಮಗಾರಿ ಮಾಡಿದ್ರಲ್ಲ, ಕಾಮಗಾರಿ ಮಾಡಿದ್ರಲ್ಲ, ಕಾಮಗಾರಿ ಮಾಡೋ ಸಮಯದಲ್ಲಿ ಗ್ರಾಮ ಪಂಚಾಯತಿಯವರು ತಡಿಬೇಕಾಯ್ತು.
ಈಗ ಧ್ವಜಸ್ತಂಭ
ಯಾಕೆ
ನೋಡ್ರಿ, ಇಲ್ಲಿ
ಸರ್, ಒಟ್ಟಾರೆ
ಈ ಕಾಮಗಾರಿ
ನೋಡ್ರಿ, ಒಂದ್ ನಿಮಿಷ ಕೇಳ್ರಿ ಶ್ರೀನಿವಾಸ್ ಅವರೇ, ಉಲ್ಟಾಸಿದಲ್ಲ. ಇಲ್ಲಿ ಭಾರತದ ಬಾವುಟ ಅಥವಾ ಇದನ್ನ ಹಾಕಿ ಅಂತ ಕೊಟ್ಟವ್ರೆ. ಇಲ್ಲಿ ಅವರು BJPಯವರು, ಗೌರಿಶಂಕರದವರು, ನಾವು ಭಾರತ ಬಾವುಟ ಬಿಟ್ಟು ಕರ್ನಾಟಕ ಬಾವುಟ ಬಿಟ್ಟು ಏನೂ ಹಾಕಲ್ಲ ಅಂತ ಮುಚ್ಚಳಿಕೆ ಬಟ್ಟವ್ರೆ. ನಾವು ಅನ್ಕೊಂಡ್ವಿ ಭಾರತ ರೀ, ನಾನು ಒಬ್ಬ ಹಿಂದೂ ರೀ, ನಾನು ಒಬ್ಬ ದೇಶ ಪ್ರೇಮಿ, ಭಾರತ ಬಾವುಟ ಹಾಕೋತಾರಲ್ಲ ಅಂತ ನಾವು ಸುಮ್ಮನಿದ್ದೀವಿ. ಕೇಸರಿ ಬಾವುಟ ಹಾಕ್ತಾರೆ ಅಂತಂದ್ರೆ ಮಾತಾಡ್ತಿದ್ದೋ, ಇಂಟೆಲಿಜೆನ್ಸು ಮಾತಾಡ್ತಿತ್ತು, ಪೊಲೀಸು ಮಾತಾಡ್ತಿತ್ತು. ಸರ್ಕಾರಿ ಜಾಗದಲ್ಲಿ ಭಾರತ, ಈಗ ನಾನು ಭಾರತ ಬಾವುಟ ಹಾಕೋದು ಬೇಡ ಅಂತ ಹೇಳಿದ್ರೆ ನೀವೇನು ಅಂತೀರಾ? ನೀನೇನು ಪಾಕಿಸ್ತಾನದವನ ಅಂತ ಕೇಳ್ತೀರಾ? ಭಾರತದ ಬಾವುಟ ಹಾಕ್ಲಿ ಬಿಡಿ ಅಂತ ಅಂದ್ರೆ ಹಾಕ್ಲಿ ಅಂದೆ. ನನ್ನ ಹತ್ರನೂ ಡೊನೇಷನ್ಗೆ ಬಂದಿದ್ರು, ಬಾವುಟ ಹಾಕ್ತಿರಲ್ಲ ಅವಾಗ ಕೊಡೋಣ ಬಿಡಿ, ಭಾರತದ ಬಾವುಟ ಹಾಕ್ತಿರಲ್ಲ ಅಂತ ಹೇಳಿದ್ವಿ ನಾವು. ಇವ್ರು ಕೇಸರಿ ಜಾಗ ರಾತ್ರಿ ರಾತ್ರಿ ಹಾಕಿದ್ರೆ ಸರ್ಕಾರಿ ಜಾಗದಲ್ಲಿ ಧರ್ಮದ ಬಾವುಟ ಹಾಕೋಕ್ಕೆ ಪರ್ಮಿಷನ್ ಇದೆಯಾ?
ಇಮಿಡಿಯೇಟ್ ಆಕ್ಷನ್ ಯಾಕೆ ಆಗ್ಲಿಲ್ಲ ಸರ್? ಅಧಿಕಾರಿಗಳು ಎಲ್ಲಿ ಮೈ ಮರೆದ್ರ? ಇಮಿಡಿಯೇಟ್ ಆಕ್ಷನ್ ಅಲ್ವಾ ಸರ್?
ಅಧಿಕಾರಿಗಳ ವೈಫಲ್ಯ ಅದು ಒಪ್ಕೊಳ್ಳೋಣ.
ಅದೇ ನೀವು ಮಾಡ್ತಿರೋದು.
ಹಾಕಿದ ದಿವಸನೇ ಕೇಸರಿ ಬಾವುಟ ಹಾಕಿದ ದಿವಸನೇ
ಅಧಿಕಾರಿಗಳ ವೈಫಲ್ಯದಿಂದ ಇಷ್ಟೆಲ್ಲ ಆಯ್ತಾ ಇರೋದು.
ಅದು ಒಪ್ಕೊಳ್ಳೋಣ, ಇಲ್ಲ ಅಂತ ಹೇಳ್ತಲ್ಲ.
ಅಲ್ಲ, ಒಂದು mandya ಜಿಲ್ಲೆನಲ್ಲಿ ಹಲವಾರು ಸಮಸ್ಯೆಗಳೈತೆ.
ಈಗ ಅಧಿಕಾರಿಗಳು ವೈಫಲ್ಯ ಅಂದ್ಮೇಲೆ
ಮೈಸೂರು ಇರ್ಬೋದು, ಕಾವೇರಿ ವಿಚಾರ ಇರ್ಬೋದು, ಹಲವಾರು ಸಮಸ್ಯೆಗಳೈತೆ. ಇಂಥ ಸಮಸ್ಯೆಗಳ ಮಧ್ಯೆ ಇಂಥ ಕೆಲಸಗಳನ್ನ ತಗೊಂಡು ಮಾಡ್ತಾ ಇದ್ರಲ್ಲ ನೀವು ಪೊಲೀಸರಿಗೆ ಅಲ್ಲ, ಪೊಲೀಸರಿಗೆ ಇದನ್ನ ರಿಸಾಲ್ವ್ ಮಾಡೋದಕ್ಕೆ ಒಂದು ಸರಿಯಾದ ಸೂಚನೆ ಕೊಡ್ಬೇಕಲ್ಲ.
ನಾನು ಕೈ ಮುಗಿದು JDS ಮತ್ತು BJPಯ ನಾಯಕರುಗಳಲ್ಲಿ, ಸೋಕಾಲ್ಡ್ ನಾಯಕರುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ರಾಜಕೀಯ ಮಾಡೋದನ್ನು ಅಖಾಡದಲ್ಲಿ ಮಾಡೋಣ, ಜನರನ್ನ ಎತ್ಕಟ್ಟಬೇಡಿ, ಜನರುಗಳನ್ನ ದ್ವೇಷ ಬಿತ್ತಬೇಡಿ, ಜಾತಿ ಜಾತಿಗಳ ನಡುವೆ ದ್ವೇಷ ಬಿತ್ತಿ ಮಾತಾ ಕೇಳೋಕ್ಕಾಗಲ್ಲ. ನೀವು ಇದೇ ಥರ ಈ ಜಿಲ್ಲೆಯಲ್ಲಿ ಧರ್ಮದ ವಿಚಾರದಲ್ಲಿ ಓಟ್ ಕೇಳೋಕ್ಕೋಗಿ ಒಂದು ಹೋದ ಸರಿಗಿಂತ ಈ ಸರಿ ಓಟ್ ಕಡಿಮೆ ಮಾಡ್ಕೊಂಡಿದ್ದೀರಾ, ಜಾಸ್ತಿ ಮಾಡ್ಕೊಂಡಿಲ್ಲ. ನನ್ನ ಮೇಲೆ ಹೋದ ಸರಿ BJPಯವರು 33 ತೊಗೊಂಡಿದ್ರು, ಈ ಸಲ 29ಕ್ಕೆ ಬಂದಿದ್ದೀರಾ. ಅಂದರೆ ಕಡಿಮೆ ಆಗ್ತಾಯಿದೆ, ನಿಮ್ಮ ವಿಶ್ವಾಸವನ್ನು ಕಳ್ಕೊತಾ ಇದ್ದೀರಾ. ಅಭಿವೃದ್ಧಿ ಮಾಡಿ 48 ಗಂಟೆಯಲ್ಲಿ ಕಾರೆಮನೆ ರೋಡ್ ಮಾಡಿದ್ದೀವಿ, ಚಿಕ್ಕಬಳ್ಳಿ keragodu ರೋಡ್ ನಡೀತಾ ಇದೆ, ಇಲ್ಲಿ ಇವತ್ತು mandya ಸಿಟಿಗಳಲ್ಲಿ ರೋಡ್ ನಡೀತಾ ಇದೆ. 25 ಕೋಟಿ ರೂಪಾಯಿ ಸ್ಪೆಷಲ್ ಗ್ರ್ಯಾಂಟ್ ತೊಗೊಂಬಂದಿದ್ದೀನಿ. ಸ್ಪೆಷಲ್ ಎಲ್ಲ ರಸ್ತೆಗಳನ್ನು ಡಾಂಬರೀಕರಣ ಮಾಡ್ತೀವಿ, ಹೈಟೆಕ್ ರಸ್ತೆ ಮಾಡ್ತೀವಿ, ಶುಗರ್ ಫ್ಯಾಕ್ಟ್ರಿ ನಡೀತಾ ಇದೆ. ನಿಮ್ಮ BJP ಗೌರ್ಮೆಂಟೇ ಇತ್ತು, ನಿಮ್ಮನ್ನು ನಡೆಸಬೇಡಿ ಅಂತ ಯಾರು ಹೇಳಿರಲಿಲ್ಲ. ಹೊಟ್ಟೆ ಕಿಚ್ಚು ಬಿಡಬೇಡಿ. 5 ವರ್ಷ ನಾನು ಸರಿಯಾಗಿ ಮಾಡಿಲ್ವಾ, ಜನ ನನ್ನನ್ನು ಸೋಲಿಸ್ತಾರೆ.
ಸರಿ, ಆಯ್ತು. ಈಗ ಕೊನೆಯದು ನಿಮ್ಮ ಅಭಿಪ್ರಾಯ ಹೆಂಗೆ ಸರ್? ಈಗ ಧ್ವಜದ ಕಂಬ ಆಗಿದೆ, ಅದನ್ನ ತೆರವು ಮಾಡ್ತೀರಾ ಅಥವಾ ಅದನ್ನೇ ಉಳಿಸ್ತೀರಾ?
ಭಾರತದ ಧ್ವಜ ಆರ್ಲಿ, ಸರ್ಕಾರಿ ಜಾಗ, ಭಾರತದ ಧ್ವಜವನ್ನು ಆರಿಸಲು ವಿರೋಧ ಮಾಡ್ತಾ ಇರೋ BJP JDS ನಾಯಕರಿಗೆ ಧಿಕ್ಕಾರ.
ಒಂದು ರೀತಿ ಪೊಲೀಸರು ಅವ್ರ ಮೇಲೆ ಕ್ರಮ
ಸರ್ ಈಗ
ಸರ್, ಪೊಲೀಸ್ ಇಲಾಖೆನ ಕೆಲಸ ಮಾಡಕ್ಕೆ ನೀವು ಕೂಡ ಬಿಟ್ಟಿಲ್ಲ.
ತಗೋಬೇಕಾಗಿತ್ತು.
ಈಗ ಅಕಸ್ಮಾತ್ ಆರ್ ಅಶೋಕ್ ಇರ್ಬೋದು, ಯಾರಾದ್ರೂ ಬಿಜೆಪಿಯ ಮುಖಂಡರುಗಳು ಬಂದೇನಾರ ಉದ್ವಿಗ್ನ ಪರಿಸ್ಥಿತಿ ಹೆಚ್ಚಾಯ್ತು ಅಂದ್ರೆ ಏನ್ ಮಾಡ್ತೀರಿ ಸರ್?
ಅವ್ರ ಉದ್ಯೋಗನೇ ಅದಲ್ವಾ, ಅವ್ರ ಉದ್ಯೋಗನೇ ಅದಲ್ವಾ?
ಸರ್, ಈಗ
BJPಯವ್ರ ಉದ್ಯೋಗನೇ ಎಲ್ಲಿ ಬಾವುಟ, ಎಲ್ಲಿ ಕುಂಕುಮ, ಎಲ್ಲಿ ಅರಿಶಿನ?
ಇಷ್ಟೇ ಸರ್, ಈಗ ಸೆಂಟ್ರಲ್ ಪೊಲೀಸ್ ಇಲಾಖೆ
ನೋಡಪ್ಪ ನೋಡಪ್ಪ ನೋಡಪ್ಪ, ಕಾಂಗ್ರೆಸ್ ನೋಡಪ್ಪ, ನಾನೊಬ್ಬ MLA ಆಗಿ ಎಲ್ಲ ಜವಾಬ್ದಾರಿತ mandya ಪತ್ರಕರ್ತರಾಗೂ ನಿಮಗೂ ಜವಾಬ್ದಾರಿ. ದ್ವೇಷ ಗಲಾಟೆ ನಮ್ಮೂರಲ್ಲಿ ಆಗಬಾರ್ದು. ನಿಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಭಾರತ್. ಈಗ ನಾನು ಕಂಬನೇ ಕಿತ್ತಾಕಿ ಅಂತಿದ್ದಿದ್ರೆ ನಾನು ದ್ವೇಷ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಸರ್ಕಾರಿ ಜಾಗ ಭಾರತದ ಬಾವುಟ ಆರ್ಲಿ ಅಂತ. ಹಂಗಂದ ಮೇಲೆ ನೀವು ಯಾಕೆ ಕೇಸರಿ ಆರಿಸ್ಬೇಕು?
ಭಾರತ ಬಾವುಟ ಆರ್ಸಕ್ ಹೋಯ್ತವ್ರೆ, ಇವ್ರೋಗ್ ತಡೀತಾರೆ, ಅವ್ರ ವಿರುದ್ಧ ಕ್ರಮ ತಗೊಳ್ಳಿ. ಪೊಲೀಸರು ವೈಫಲ್ಯರಾಗಿ ಸೈಲೆಂಟ್ ಆಗಿ.
ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಎಲ್ಲ ನಮ್ಮೂರು ಹುಡುಗರು, ನಮ್ಮೂರು ಹುಡುಗರು. ಒಂದು ತಾಳ್ಮೆ ಅಂತ ಇರುತ್ತಲ್ಲ ಕೆಲವು ಟೈಮ್ವರೆಗೂ. ಒಂದು ನೋಡಪ್ಪ, ಆ ಹುಡುಗರಿಗೆ ಬಜರಂಗದಳ, RSS, barricade, ಬಾವುಟ ಅಂದರೆ ಏನಂತ ಗೊತ್ತಿರಲಿಲ್ಲ. ಅವ್ರನ್ನ ಆದಿ ತಪ್ಪಿಸವ್ರೆ.
ಸರ್, ಒಂದ್ ನಿಮಿಷ, ಇನ್ನೂ 1 ಅವರ್ ಇರ್ತಾರೆ, ಒಬ್ಬೊಬ್ರು ಕೇಳಿ.
ಒಬ್ಬರೇ ಕೇಳಿ, ಯಾಕೆ ಹಂಗೆ ಗೊತ್ತಾಗ್ತದೆ?
ಗೌರವ ಬೇಡ ನಿಮಗೆ ತಾನೆ? ಇನ್ನೂ 1 ಅವರ್ ಇರ್ತಾರೆ ಅವರು.
ಮಾತಾಡಿ, ಒಂದು ತಾಸು ಮಾತಾಡ್ತಾರೆ. ಈಗ ನಿಧಾನಕ್ಕೆ ಒಬ್ರು ಕೇಳಿ, ಏನ್ ಕೇಳ್ಬೇಕು ಕೇಳಿ.
ಹೇಳಿ, ಒಬ್ಬೊಬ್ರು ರಿಪೀಟ್ ಮಾಡೋದು ಬೇಡ. ಹೇಳಿ ಸರ್, ಒಬ್ಬೊಬ್ರು ಕೇಳಿ.
ಸರ್ ಈಗ
ಇನ್ನೂ 1 ಅವರ್.
ಆಯ್ತು, ಹೊಸ ಪ್ರಶ್ನೆ ಕೇಳಿ. ಆಯ್ತು, ಹೇಳಿದ್ದೀನಲ್ಲ ಎಲ್ಲ.
ಸರ್ ಈಗ ಪ್ರಥಮವಾಗಿ mandyaದಲ್ಲಿ ಅದ್ದೂರಿಯಾಗಿ ಕಲ್ಯಾಣೋತ್ಸವ ಮಾಡಿದವರು ನೀವು, ನೀವೇನ್ ಹಿಂದೂ ವಿರೋಧಿ ಇಲ್ಲ. ಅವತ್ತು ಇವ್ರು ಯಾರು ಅಪೋಸ್ ಮಾಡ್ಲಿಲ್ಲ ಅದಕ್ಕೆ.
ಅದಕ್ಕೆ
ಇದೇ ಬಿಜೆಪಿಯವರು ಯಾರು ನೀವು ಇವತ್ತು ಹಾಕೋದು ಇವತ್ತು
ಮಾಡ್ತಾರೆ.
ಬೂದ್ನೂರು ಉತ್ಸವವನ್ನು ಮಾಡ್ತಾ ಇದೀವಲ್ಲ, ಗಂಗಾರತಿ ಇದೆ, 12 ಜನ ಕಾಶಿಯಿಂದ ಕರೆಸ್ತಾ ಇದ್ದೀವಿ. ಮಾರ್ಚ್ 2ನೇ ತಾರೀಕು ಗಂಗಾರತಿ ಇದೆ. ರೇ ನಾವು ಪ್ಯೂರ್ ಹಿಂದೂ ರೇ, ಅವ್ರದ್ದು ರಾಜಕೀಯ ಮಂತ್ರ, ನಮ್ಮದು ಭಕ್ತಿ ಮಂತ್ರ. ಅವ್ರಿಗೆ ಇಶ್ಯೂ ಸಿಗ್ತಾ ಇಲ್ಲ, ಜನ ಹೊಡಿತಾರೆ.
ಕಡೆಯದಾಗಿ ಈಗ ಭಗವದ್ ಧ್ವಜಕ್ಕೆ ನಿಮ್ಮ ವಿರೋಧ ಇಲ್ಲ, ಅಲ್ಲಿ ಸರ್ಕಾರಿ ಜಾಗದಲ್ಲಿ ರಾಷ್ಟ್ರಧ್ವಜ ಹಾರಬೇಕು.
ಈಗ ಎರಡು ಲೈನಲ್ಲಿ ನೀಟಾಗಿ ಹೇಳ್ಬಿಡ್ತೀನಿ, ಎರಡು ಲೈನಲ್ಲಿ ನೀಟಾಗಿ ಹೇಳ್ಬಿಡ್ತೀನಿ. ಅದು ಸರ್ಕಾರಿ ಜಾಗ, ಭಾರತದ ಬಾವುಟ ಆರ್ಲಿ. ನಾನು ಹಿಂದೂಗಳ ಪ್ರೇಮಿ. ನಿಮ್ಮ ಹನುಮ ಧ್ವಜನೂ ಆರಿಸ್ಬೇಕು ಅಂತಿದ್ರೆ 2 ಲಕ್ಷ ರೂಪಾಯಿ ದೇಣಿಗೆ ಕೊಡ್ತೀನಿ. ಖಾಸಗಿ ಯಾವುದಾದ್ರೂ ದೇವಸ್ಥಾನದ ಮುಂದೆ ಆರಿಸ್ತೀರಾ ಆರಿಸಿ, ನಮ್ಮ ಮಂತ್ರಿಗಳನ್ನೇ ಕರ್ಕೊಂಬಂದು ಉದ್ಘಾಟನೆ ಮಾಡ್ತೀನಿ. ನಾನು ಈಗ ಹೋರಾಟ ಮಾಡ್ತಾವ್ರಲ್ಲ, ಇನ್ನೂ ಒಂದ್ಸರಿ ನೀರಾಗಿ ಹೇಳ್ತೀನಿ, ಇವ್ರು ಯಾರು mandya ದ RSS ಭವನಕ್ಕೆ 1 ರೂಪಾಯಿ ಕೊಟ್ಟಿಲ್ಲ. ನಾನು ರಾಜಾರೋಷವಾಗಿ ಹೇಳ್ತಾ ಇದ್ದೀನಿ, 1 ಲಕ್ಷ ರೂಪಾಯಿ ದೇಣಿಗೆಯನ್ನು ಅಲ್ಲಿನ ಕಮಲಾಲಯ ಕಟ್ಟಬೇಕಾದ್ರೆ ಕೊಟ್ಟಿದ್ದೀನಿ. ಅಂದರೆ ನಾನು ಹಿಂದಿ ಪ್ರೇಮಿನೇ. ನೀವು ಬೂಟಾಟಿಕೆ ಹಿಂದೂಗಳಾಗಿ ಡ್ರಾಮಾ ಮಾಡಿ ಜಾತಿ ಜಾತಿಗಳ ನಡುವೆ ಹೊಡೆದಾಡಿಸ್ಬೇಡಿ, ಧರ್ಮ ಧರ್ಮದ ಮೇಲೆ ಹೊಡೆದಾಡಿಸ್ಬೇಡಿ. ಶಾಂತಿ ಇದೆ ಊರು, ಶಾಂತಿ ಕಾಪಾಡಿ. ನಾಟಕ ಮಾಡೋಕ್ಕೋಸ್ಕರ mandyaಗೆ keragoduಗೆ ಬಂದು ಮಾಡಬೇಡಿ. ದಯವಿಟ್ಟು ಕುಮಾರಣ್ಣ, ದಯವಿಟ್ಟು ನಿಮ್ಮ ಪಕ್ಷದ ಮುಖಂಡರಿಗೆ ಹೇಳಿ, ಬಂದರು ಗೆಲ್ಲನ 19 ಬಂದ್ಬಿಟ್ಟಿದೆ, ಅದು 49 ಆಗಲಿ. ನೀವು ಕೇಳ್ತಿದ್ರೆ 20 ಬಂದರೂ ನಾವೇ ಸರ್ಕಾರ ಮಾಡೋದು ಅಂತ, 19 ಬಂದ್ಬಿಟ್ಟಿದೆ, ಪಕ್ಷ ಕಟ್ಟರು, ಇದು ವರ್ಕೌಟ್. ಇಲ್ಲಿ ಹೇಳ್ತೀನಿ ಕೇಳ್ಕೊಳ್ರಿ, ಇವತ್ತು BJP ಜೊತೆ ಇವ್ರು ಸೇರಿಕೊಂಡು ಮಾಡ್ತಾವ್ರಲ್ಲ JDS ಕಾರ್ಯಕರ್ತರು, ಬರ್ಕೊಳ್ಳಿ ಇತಿಹಾಸ ಮುಂದಕ್ಕೆ ಕೇಳ್ತೀನಿ ನಾನು, ಇತಿಹಾಸ ಓದ್ಕೊಂಡ್ ಬಂದಿರೋ ನಾನು. ಮುಂದೊಂದು ದಿನ BJP JDS ಭಾಗ ಆಗುತ್ತೆ. ಇವತ್ತೇನು ರಾಮ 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 ಹಿಂದೂ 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 ಅಂತ JDS ಕಾರ್ಯಕರ್ತರು ಅನ್ಸ್ತಾವ್ರಲ್ಲ, 50% ಇವ್ರಿಗೆ ವಾಪಸ್ ಬಂದರೆ ಇವ್ರಿಗೆ ವಾಪಸ್ಸೇ ಬರಲ್ಲ, ಅವರು ಅವ್ರ ಕಡೆ ಸೇರ್ಕೊಂಡಿರ್ತಾರೆ. ತಿಳ್ಕೊಳ್ಳಿ ಇದನ್ನು. JDS ನಾಶ ಆಗ್ತಾ ಇದೆ.